ಅಂತವರನ್ನ ಜಾಲಿಯ ಮರಕ್ಕೆ ಹೋಲಿಸಿರ್ತಕ್ಕಂಥದ್ದು ಈ ಪದ್ಯದ ಔಚಿತ್ಯವಾಗಿದೆ. ಇಲ್ಲ, ದುರ್ಗಂಧ, ಕೆಟ್ಟ ಗಂಧ, ಬೆವರಿನ ಸ್ಮೆಲ್ ಅದರಲ್ಲಿ ಬರ್ತಾ ಇರ್ತದೆ ಈ ಒಂದು ಹಂದಿಯಲ್ಲಿ. ಸೊ ಅದು ಬಿಡೋದಿಲ್ಲ. ಅದೇ ರೀತಿನೇ ಘೋರ ಪಾಪಿಗಳಿಗೆ ತತ್ವಜ್ಞಾನವನ್ನ ಬೇಡ. ಹಾಯ್, ಹಲೋ, ನಮಸ್ತೆ, welcome to Satish all in one Kannada YouTube channels from Satish Academy learning apps. ದ್ವಿತೀಯ PUCಗೆ ಸಂಬಂಧಿಸಿದ ಹಾಗೆ ಕನ್ನಡ ವಿಷಯದಲ್ಲಿ ಜಾಲಿಯ ಮರದಂತೆ ಅಂತ ಹೇಳಿ ಒಂದು ಪದ್ಯ ಭಾಗ ಇದೆ. ಸೊ ಆ ಪದ್ಯ ಭಾಗವನ್ನ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸುವಂತ ಪ್ರಯತ್ನ ಮಾಡ್ತಿದ್ದೀನಿ. ಸೊ ಜಾಲಿಯ ಮರದಂತೆ ಎನ್ನುವಂತಹ ಪದ್ಯ ಭಾಗದಲ್ಲಿ ಪುರಂದರದಾಸರು ಸೊ ಈ ಜಾಲಿಯ ಮರಕ್ಕೆ ದುರ್ಜನರನ್ನ ಹೋಲಿಕೆ ಮಾಡಿ ಅವರು ಹೇಳುವ ಪ್ರಯತ್ನ ಮಾಡಿದ್ದಾರೆ. ಜಾಲಿಯ ಮರ ಹೇಗೆ ಉಪಯೋಗಕ್ಕೆ ಬರಲ್ವೋ ಹಾಗೆ ದುರ್ಜನರು ಸಹ ಉಪಯೋಗಕ್ಕೆ ಬರಲ್ಲ ಅಂತ ಹೇಳಿ ಸೊ ಹೇಳುವಂತಹ ಒಂದು ಪ್ರಯತ್ನ ಅಂತಕ್ಕಂಥದ್ದನ್ನ ಮಾಡಿದ್ದಾರೆ. ಸೊ ಜಾಲಿಯ ಮರ ಯಾವ ರೀತಿ ನಿರರ್ಥಕವೋ ಸೊ ಹಾಗೆಯೇ ಘೋರ ಪಾಪಿಗಳು ಅಥವಾ ದುರ್ಜನರು, ಕೆಟ್ಟ ವಿಚಾರಗಳಲ್ಲಿ ತೊಡಗಿರ್ತಕ್ಕಂಥವರು ಸಹ ಯಾವುದೇ ರೀತಿಯಾದಂಥ ಉಪಯೋಗಕ್ಕೆ ಬರಲ್ಲ. ಸೊ ಜಾಲಿಯ ಮರ ಅನ್ನುವಂತಹ ಪದ್ಯ ಭಾಗವನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಇದ್ವಿ. ಸೊ ಹಾಗಿದ್ರೆ ಬನ್ನಿ ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಪುರಂದರದಾಸರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಅಂತಕ್ಕಂಥದ್ದನ್ನ ತಿಳಿದು ತದನಂತರ ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ. ಸೊ ಪುರಂದರದಾಸರು ಪುರಂದರ ವಿಠಲ ಎಂಬ ಅಂಕಿತ ನಾಮದಿಂದ ಪ್ರಸಿದ್ಧರಾದಂಥವರು. ಇವರು 1484ರಲ್ಲಿ ಜನಿಸಿದ್ರು ಅಂತ ಹೇಳಿ ಸಾಹಿತ್ಯಕಾರರು ಅಭಿಪ್ರಾಯ ಪಡ್ತಾರೆ. ಸೊ ಅದರ ಜೊತೆಗೆ ಇವರ ಪೂರ್ವದ ಹೆಸರು ಶ್ರೀನಿವಾಸ ನಾಯಕ ಅಂತ. ಈತನ ಮೊದಲ ಹೆಸರು ಶ್ರೀನಿವಾಸ ನಾಯಕ. ಮುತ್ತು ರತ್ನ ವಜ್ರ ವೈಡೂರ್ಯಗಳ ವ್ಯಾಪಾರಿಯಾಗಿದ್ದಂತಹ ಇವರು ಐಹಿಕ ಹಿತಾಸಕ್ತಿಗಳಲ್ಲಿ ಒಂದು ವೈರಾಗ್ಯ ಅನ್ನುವಂಥದ್ದು ಮೂಡಿ ತಮ್ಮ ಸಮಸ್ತ ಐಶ್ವರ್ಯವನ್ನ ದಾನ ಮಾಡಿ ಹರಿದಾಸರಾದ್ರು. ನಂತರ ಶ್ರೀ ವ್ಯಾಸರಾಯರನ್ನ ಆಶ್ರಯಿಸಿದ್ರು ಅಂತ ಹೇಳಿ ಹೇಳಲಾಗುತ್ತೆ. ವ್ಯಾಸರಾಯರೇ ಇವರಿಗೆ ಪುರಂದರ ವಿಠಲ ಎಂಬ ಅಂಕಿತ ನಾಮವನ್ನು ಸಹ ನೀಡಿದ್ರು ಅಂತ ಹೇಳ್ತಾರೆ. ಕೀರ್ತನ, ಪದ, ಸೂಳಾದಿ, ಉಘಾಭೋಗ ಮುಂತಾದಂತಹ ಪ್ರಕಾರಗಳಲ್ಲಿ ಸುಮಾರು ಲಕ್ಷಾಂತರ ಹಾಡುಗಳನ್ನ ರಚಿಸಿದ್ವಿ ಅಂತ ಹೇಳಿ ತಾವೇ ಹೇಳ್ಕೊತಾರೆ, ತಮ್ಮ ದೇವರ ನಾಮವೊಂದರಲ್ಲಿ ಹೇಳ್ಕೊತಾರೆ. ಆದ್ರೆ ನಮಗೆ ಸಿಕ್ಕಿರ್ತಕ್ಕಂಥದ್ದು ಕೇವಲ 800 ಮಾತ್ರ ಅಂತ ಹೇಳಿ ಹೇಳ್ತಾರೆ, ಇಲ್ಲಿ ಅಭಿಪ್ರಾಯ ಪಡ್ತಾರೆ ವಿದ್ವಾಂಸರು. ಸೊ ಪಕ್ವವಾದಂತಹ ಜೀವನದ ಅನುಭವ, ಸಮಾಜದ ಹಿತ, ಆಧ್ಯಾತ್ಮಿಕವಾದಂತಹ ಅಗತ್ಯಗಳನ್ನ ಪುರಂದರದಾಸರು ತಮ್ಮ ರಚನೆಗಳಲ್ಲಿ ಒತ್ತಿ ಹೇಳಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದು. ಅದರ ಜೊತೆಗೆ ಇವರು ಕೀರ್ತನಗಳನ್ನ ರಚಿಸಿದ್ರಿಂದ ಕರ್ನಾಟಕ ಸಂಗೀತ ಪಿತಾಮಹ ಅಂತ ಹೇಳಿ ಇವರಿಗೆ ಬಿರುದು ಅಂತಕ್ಕಂಥದ್ದಿತ್ತು. ಅದನ್ನ ನಾವಿಲ್ಲಿ ಮರಿಬಾರದು. ಈ ಹೆಗ್ಗಳಿಕೆ ಅನ್ನುವಂಥದ್ದು ಸೊ ಇವರಿಗೆ ಸಲ್ಲಬೇಕು. ಸೊ ದಾಸರೆಂದರೆ ದಾಸರಯ್ಯ, ಪುರಂದರ ದಾಸರಯ್ಯ ಎಂದು ಶ್ರೀ ವ್ಯಾಸರಾಯರು, ಅಂದ್ರೆ ಅವರ ಗುರುಗಳು ಅಂತ ಹೇಳಿ ಕರೆಸ್ಕೊಳ್ತಕ್ಕಂಥ ವ್ಯಾಸರಾಯರಿಂದನೇ ಹೊಗಳಿಸ್ಕೊಂಡಿದ್ದಾರೆ. ಇದು ಇವರ ಕೀರ್ತಿ ಪತಾಕೆಯನ್ನ ಮತ್ತಷ್ಟು ಉಜ್ವಲಗೊಳಿಸುತ್ತೆ. 1564ರಲ್ಲಿ ಪುಷ್ಯ ಬಹಳ ಅಮಾವಾಸ್ಯೆಯ ದಿನದಂದು ಇವರು ಕಾಲವಾದ್ರು, ಅಂದ್ರೆ ಮರಣವನ್ನ ಹೊಂದಿದ್ರು ಅಂತ ಹೇಳಿ ನಂಬಲಾಗತ್ತೆ. ಪುರಂದರದಾಸರ ಸಮಾಜ ವಿಮರ್ಶೆಯನ್ನ ಕುರಿತು ರಚಿಸಿರುವಂತಹ ಬಹುಪಾಲು ಕೀರ್ತನೆಗಳಲ್ಲಿ ಅನೀತಿ, ಅನಾಚಾರ, ಸುಳ್ಳು, ಕಪಟ, ಬೂಟಾಟಿಕೆ, ಡಾಂಬಿಕತೆಗಳನ್ನ ಕಟುವಾಗಿ ಟೀಕಿಸಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದು. ಸೊ ತದನಂತರ ಮತ್ತಷ್ಟು ವಿಚಾರಗಳನ್ನ ಇವ್ರ ಬಗ್ಗೆ ತಿಳ್ಕೊಳ್ಬೇಕು ಅಂತಂದ್ರೆ, ಈ ಪರ್ಟಿಕ್ಯುಲರ್ ಪದ್ಯದಲ್ಲಿ ಸತ್ಯ, ಧರ್ಮ, ನೈಜ ನೀತಿ, ಜೀವನದ ನಿಷ್ಠೆ, ಪ್ರಾಮಾಣಿಕತೆಯ ಮೌಲ್ಯಗಳನ್ನ ಅನುಸರಿಸಿ ಬದುಕುತ್ತಿರುವವರಿಗಿಂತಲೂ ಇಂದು ಸಮಾಜದಲ್ಲಿ ನಮಗೆ ದುರ್ಜನರೇ ಹೆಚ್ಚು ಸಿಗ್ತಾ ಇರ್ತಾರೆ. ಅವರಿಗೆ ಸಿಗುವಂತಹ ಪ್ರಾಶಸ್ತ್ಯವನ್ನ ಪ್ರಸ್ತುತ ಕೀರ್ತನೆಯಲ್ಲಿ ಇವರು ಲೇವಡಿ ಮಾಡಿದ್ದಾರೆ. ಸೊ ಲೇವಡಿ ಮಾಡಿದ್ದಾರೆ ಅಂತಂದ್ರೆ ಟೀಕಿಸಿದ್ದಾರೆ ಕಟುವಾಗಿ ಅನ್ನುವಂಥದ್ದು. ಸಮಾಜಕ್ಕೆ ನಿಷ್ಪ್ರಯೋಜಕರಾದಂಥವರನ್ನ ಜಾಲಿಯ ಮರಕ್ಕೆ ಹೋಲಿಸಿರ್ತಕ್ಕಂಥದ್ದು ಈ ಪದ್ಯದ ಔಚಿತ್ಯವಾಗಿದೆ. ಈ ಹೋಲಿಕೆಯ ಹಿಂದೆ ಮುಳ್ಳಾಗಬೇಡ ಹೂವಾಗು ಎಂಬ ಆಶಯ ಇರುವುದನ್ನು ಸಹ ಗಮನಿಸಿದ್ರೆ ಪುರಂದರದಾಸರು ಸಾಮಾಜಿಕ ಕಳಕಳಿ ಅವರಿಗೆ ಎಷ್ಟಿತ್ತು ಅನ್ನುವಂಥದ್ದು ನಮಗೆ ಅರ್ಥ ಆಗುತ್ತೆ. ಅದ್ರ ಜೊತೆಗೆ ಈ ಪದ್ಯದಲ್ಲಿ ನೀತಿಯ ಬೋಧನೆಗಳು ಅನ್ನುವಂಥದ್ದು ನಮ್ಮೆಲ್ರಿಗೂ ಕೂಡ ನೀಡುವಂತಹ ಪ್ರಯತ್ನ ಅಂತಕ್ಕಂಥದ್ದು ಈ ಕೀರ್ತನೆಯ ಮುಖಾಂತರ ಪುರಂದರದಾಸರು ನಮಗೆ ತುಂಬಾ ಹತ್ತಿರವಾಗ್ತಾರೆ ಹೇಳೋದ್ರ ಮುಖಾಂತರ. ಸೊ ಈ ಕಾವ್ಯದ ಹಿನ್ನೆಲೆ ಅಂತಕ್ಕಂಥದ್ದನ್ನ ಗಮನಿಸಿದ್ರೆ ಸಮಾಜದಲ್ಲಿ ಅಪಾತ್ರರಾದಂಥವರಿಗೆ ದೊರೀತಾ ಇರ್ತಕ್ಕಂಥ ಮಹತ್ವ ಗೌರವಗಳು ಸತ್ಪಾತ್ರರಿಗೆ, ಅಂದ್ರೆ ತುಂಬಾ ಒಳ್ಳೆಯ ಜನರಿಗೆ ದೊರಕುತ್ತಿಲ್ಲ. ಇದು ಜಾಲಿಯ ಮರವು ನೆರಳಲ್ಲ ಎಂದು ಜಾನಪದರು ಸಹ ಹೇಳಿರ್ತಕ್ಕಂಥದ್ದನ್ನ ಇಲ್ಲಿ ನಾವು ಸಮೀಕರಿಸಿ ಹೇಳಬಹುದು. ನಂತರ ಆದರೂ ಜಾಲಿಯ ಮರದಂತಿರ್ತಕ್ಕಂತಹ ಇವರು, ಅಂದ್ರೆ ಕೆಟ್ಟ ಜನರು, ಅಂದ್ರೆ ದುರ್ಜನರು, ವಿಜೃಂಭಣೆಯಿಂದ ಸಮಾಜದಲ್ಲಿ ಎಲ್ಲಾ ಕಡೆ ನನ್ನಷ್ಟು ವೀರ ಇನ್ನೊಬ್ಬ ಇಲ್ಲ ಅನ್ನುವಂತೆ ಮೆರೆಯುವಂತೆ ಜೀವನವನ್ನ ಮಾಡ್ತಿದ್ದಾರೆ. ಸೊ ಅನ್ನುವಂಥದ್ದು ಇಲ್ಲಿ ಒಂದು ರೀತಿ ಶೋಚನೀಯ ಸಂಗತಿ. ಅದನ್ನ ಇವರು ಉಗ್ರವಾಗಿ ಅವರು ಬೆಳೀತಾ ಇರ್ತಕ್ಕಂಥದ್ದನ್ನ ಗಮನಿಸಿದಾಗ ಅದನ್ನ ಕಟುವಾಗಿ ಈ ಪದ್ಯದ ಮುಖಾಂತರ ಟೀಕಿಸುವ ಒಂದು ಪ್ರಯತ್ನ ಅಂತಕ್ಕಂಥದ್ದನ್ನ ಮಾಡ್ತಾರೆ. ಜಾಲಿಯ ಮರ ದುರ್ಜನರ ವೃಂದ ಎರಡನ್ನೂ ಸಮೀಕರಿಸಿ ಹೇಳೋ ಪ್ರಯತ್ನ ಮಾಡ್ತಾರೆ. ಇಲ್ಲಿ ಈ ಒಂದು ಪದ್ಯದಲ್ಲಿ ಹೂವಿಲ್ಲದ, ಅಂದ್ರೆ ಜಾಲಿಯ ಮರಕ್ಕೆ ಹೂವಿಲ್ಲದ, ಹಣ್ಣಿಲ್ಲದ, ನೆರಳು ಕೂಡ ನೀಡದ ಅಥವಾ ರಸಹೀನವಾದಂತ ಜಾಲಿಯ ಮರವು ಸಮಾಜದ ಕಂಟಕವೇ ಹೊರತು ಅದು ಸಮಾಜಕ್ಕೆ ಯಾವುದೇ ಉಪಯೋಗ ಇಲ್ಲ ಅನ್ನುವಂಥದ್ನ, ದುರ್ಜನರಿಂದಲೂ ಸಹ ಯಾವುದೇ ಸಮಾಜಕ್ಕೆ ಉಪಯೋಗ ಇಲ್ಲ, ಅವರನ್ನ ನಾವು ದೂರ ಮಾಡ್ತಕ್ಕಂಥದ್ದೇ ಸಮಾಜಕ್ಕೆ ಒಳಿತು ಅನ್ನುವಂಥದ್ದನ್ನ ಇಲ್ಲಿ ಈ ಒಂದು ಕೀರ್ತನೆಯ ಮುಖಾಂತರ ಸ್ಪಷ್ಟವಾಗಿ ಹೇಳುವಂತ ಒಂದು ಪ್ರಯತ್ನ ಅಂತಕ್ಕಂಥದ್ದನ್ನ ಮಾಡ್ತಾರೆ. ಸತ್ಪುರುಷರಿಗೆ ದುರ್ಜನರು ಆಶ್ರಯ ಕೊಡುವುದಿಲ್ಲ, ದುರ್ಬಲರಿಗೆ ಸಹಾಯ ಮಾಡುವುದಿಲ್ಲ, ಜ್ಞಾನ ಗಂಧವಾಗಲಿ ಸ್ನೇಹ ರಸವಾಗಲಿ ಅವರಲ್ಲಿ ಇರೋದಿಲ್ಲ, ಅಂದ್ರೆ ದುರ್ಜನರಲ್ಲಿ. ಸೊ ಹೇಗೆ ಒಂದು ಜಾಲಿಯ ಮರದಲ್ಲಿ ಆಮೂಲಾಗ್ರ ಪರ್ಯಂತಹ ವಿಷ ಅನ್ನುವಂಥದ್ದಿರುತ್ತೋ, ಕಂಟಕ ಅನ್ನುವಂಥದ್ದಿರುತ್ತೋ, ಹೀಗೆ ದುರ್ಜನರಲ್ಲೂ ಸಹ ಆ ಮೂಲಾಗ್ರ ಪರ್ಯಂತ ಅಂದ್ರೆ ಅವರ ಮಾತು, ನಡೆ, ನುಡಿಯಲ್ಲಿ ಸಂಪೂರ್ಣವಾಗಿ ಕಂಟಕ ಅಂದ್ರೆ ಕೆಟ್ಟದ್ದೇ ಇರ್ತಕ್ಕಂಥದ್ದು ಆ ದುರ್ಜನರ ಸ್ವಭಾವ ಅನ್ನುವಂಥದ್ದನ್ನ ಇಲ್ಲಿ ಬಹಳ ಸಮರ್ಥವಾಗಿ ಜಾಲಿಯ ಮರದ ಜೊತೆ ಹೋಲಿಕೆ ಮಾಡಿ ಸಮೀಕರಿಸಿ ದುರ್ಜನರನ್ನ ಕಟುವಾಗಿ ಟೀಕಿಸಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದು ವಿದ್ಯಾರ್ಥಿಗಳೇ. ಸೊ ಹಾಗಾಗಿ ಈಗ ಪದ್ಯ ಭಾಗಕ್ಕೆ ಹೋಗೋಣ. ಸೊ ಮೊದಲನೇ ಒಂದು ಪದ್ಯ ಅನ್ನುವಂಥದ್ದನ್ನ ಗಮನಿಸಿದ್ರೆ, ಸೊ ಇಲ್ಲಿ ನಾವು ನೋಡಬಹುದು, ಜಾಲಿಯ ಮರದಂತೆ ದರೆಯೊಳು ದುರ್ಜನರು. ನೋಡಿ, ಜಾಲಿಯ ಮರದಂತೆ ದರೆಯೊಳು ದುರ್ಜನರು, ಆ ಮೂಲಾಗ್ರ ಪರ್ಯಂತ ಮುಳ್ಳು ಕೂಡಿಪ್ಪಂತೆ. ನೋಡಿ, ಜಾಲಿಯ ಮರಕ್ಕೆ ಎಷ್ಟು ಸೊಗಸಾಗಿ ಹೇಳ್ತಿದ್ದಾರೆ ಅಂತಂದ್ರೆ, ಜಾಲಿಯ ಮರ ಒಂದ್ ರೀತಿ ದುರ್ಜನರಿದ್ದ ಹಾಗಂತೆ, ಆ ಮೂಲಾಗ್ರ ಪರ್ಯಂತ ಮುಳ್ಳು ಕೂಡಿಪ್ಪಂತೆ ಅಂತ. ಸೊ ಹೇಗೆ ಒಂದು ಜಾಲಿಯ ಮರಕ್ಕೆ ಮುಳ್ಳಿರ್ತದೋ, ಇಲ್ಲಿ ನೀವು ನೋಡ್ಬೋದು, ನಾನು ಈ ಒಂದು ಚಿತ್ರ ಅನ್ನುವಂಥದ್ದನ್ನ ಕೂಡ ತೋರಿಸ್ತಾ ಇದ್ದೀನಿ, ಅಥವಾ ಬ್ಯಾಕ್ ಗ್ರೌಂಡ್ ಅಲ್ಲಿ ಕಾಣ್ತಿದೆ. ಸೊ ಜಾಲಿಯ ಮರ ಅನ್ನುವಂಥದ್ದು ಅಡಿಯಿಂದ ಮುಡಿವರೆಗೂ ಬರೀ ಮುಳ್ಳುಗಳೇ ಇರ್ತದೆ. ದುರ್ಜನರು ಸಹ ಕೆಟ್ಟದ್ದು, ಮೋಸ, ವಂಚನೆ, ಧಗ ಅನ್ನುವಂತಹ ಕೆಟ್ಟದ್ದನ್ನ ಅವರೂ ಸಹ ತಮ್ಮ ಮೈಯಲ್ಲಿ ಕೂಡ್ಕೊಂಡೇ ಇರ್ತಾರೆ. ಸೊ ಹಾಗಾಗಿ ಜಾಲಿಯ ಮರದಿಂದ ಸಮಾಜಕ್ಕೆ ಹೇಗೆ ಉಪಯೋಗವಿಲ್ವೋ, ದುರ್ಜನರಿಂದಲೂ ಸಹ ಸಮಾಜಕ್ಕೆ ಅದೇ ರೀತಿ ಉಪಯೋಗನೇ ಇಲ್ಲ ಅನ್ನುವಂಥದ್ದನ್ನ ಇಲ್ಲಿ ಹೇಳುವ ಪ್ರಯತ್ನ ಅಂತಕ್ಕಂಥದ್ದನ್ನ ಮಾಡ್ತಾರೆ. ಸೊ ಇನ್ನೊಂದು ಅಷ್ಟು ವಿಚಾರಗಳನ್ನ ಇಲ್ಲಿ ಹೇಳ್ತಾರೆ ನೋಡಿ. ಬಿಸಿಲಲ್ಲಿ ಬಳಲಿ ಬಂದವರಿಗೆ ನೆರಳಿಲ್ಲ. ಈಗ ಜಾಲಿಯ ಮರದಲ್ಲಿ ಬಿಸಿಲಿನಲ್ಲಿ ಯಾರಾದ್ರೂ ಈ ರೋಡ್ನಲ್ಲಿ ನಡ್ಕೊಂಡು ಬಂದ್ರು ಸಹ ಅದರ ಕೆಳಗಡೆ ನಾವು ಕೂತ್ಕೊಳ್ಳೋಕ್ಕಾಗಲ್ಲ. ಯಾಕೆ ಅಂತಂದ್ರೆ ಅದರ ಕೆಳಗಡೆ ಸಹ ಏನಪ್ಪಾ ಅಂತಂದ್ರೆ ನೆರಳನ್ನ ನೀಡುವ ಒಂದು ಪ್ರತೀತಿ ಅದ್ರದ್ದು ಅಲ್ವೇ ಅಲ್ಲ, ಅದರ ಜೊತೆಗೆ ಮುಳ್ಳುಗಳು ಸಹ ಇರ್ತವೆ. ಅದು ಬಿಸಿಲಲ್ಲಿ ಬಳಲಿ ಬಂದಂತವರಿಗೆ ನೆರಳು ಸಹ ನೀಡಲ್ಲ. ಅದೇ ಇದ್ರ ಬದಲು ಬೇರೆ ಇನ್ಯಾವ್ದಾದ್ರು ಅನಿಸ್ತದೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಕೆಲವೊಂದು ತೆಂಗಿನ ಮರಗಳು ಅವು ಇವು ಬೇರೆ ಬೇರೆ ಮರಗಳಿದಾವೆ, ಅವುಗಳ ನೆರಳಲ್ಲಿ ಬಳಲಿ ಬಂದಂತವರು ಬಿಸಿಲಲ್ಲಿ ಕೂತ್ಕೋಬಹುದು. ಯಾಕೆ ಅಂತಂದ್ರೆ ಅದರಿಂದ ನಮಗೆ ನೆರಳು ಸಿಗುತ್ತೆ. ಆದ್ರೆ ಈ ಜಾಲಿಯ ಮರದಲ್ಲಿ ನಿಮ್ಗೆ ಯಾವುದೇ ರೀತಿ ನೆರಳು ಸಿಗಲ್ಲ. ಸೊ ಅದೇ ರೀತಿ ಹಸಿದು ಬಂದವರಿಗೆ ಹಣ್ಣು ಸಹ ಇದು ನೀಡೋದಿಲ್ಲ. ಸರಿಯಾಗಿ ತಿಳ್ಕೊಳ್ಳಿ, ಇದರಿಂದ ನಮಗೆ ಯಾವುದೇ ಉಪಯೋಗಕ್ಕೆ ಬರುವಂತ ಹಣ್ಣುಗಳು ಕೂಡ ಇರಲ್ಲ, ತಿನ್ನಕ್ ಕೂಡ ಸಾಧ್ಯ ಇಲ್ಲ. ಯಾವುದೇ ಪ್ರಾಣಿ ಪಕ್ಷಿಗಳಿಗೂ ಇದರಿಂದ ಉಪಯೋಗ ಇಲ್ಲ. ಸೊ ಅದೇ ರೀತಿ ಕುಸುಮ ವಾಸನೆಯಂತೂ ಮೊದಲೇ ಇಲ್ಲ, ಅದರ ಜೊತೆಗೆ ಕೂಡಲೂ ಕೂಡ ಸ್ಥಳವಿಲ್ಲ. ಕೂಡೋದು ಅಂತಂದ್ರೆ ಇಲ್ಲಿ ಕೂತ್ಕೊಳ್ಳೋದು ಅಂತ, ಕುಸುಮ ಅಂದ್ರೆ ಹೂವು ಅಂತ, ಹೂವಿನ ವಾಸನೆಯೂ ಸಹ ಇಲ್ಲ, ಜೊತೆಗೆ ಅದ್ರ ಕೆಳಗಡೆ ಕೂತ್ಕೊಳ್ಳೋಕ್ಕೂ ಕೂಡ ಅವಕಾಶ ಅನ್ನುವಂಥದ್ದಿಲ್ಲ. ಇದರ ರಸದಲ್ಲಿ ಸ್ವಾದವು ವಿಷದಂತೆ ಇರುತ್ತಿಹುದು. ಇದರ ಸಂಪೂರ್ಣ ರಸ ಅಂತಕ್ಕಂಥದ್ದು ನೀವು ಯಾವುದೇ ಒಂದು ಇದನ್ನ ತೆಗೆದುಕೊಳ್ಳಿ, ಅದರಲ್ಲಿ ಸಂಪೂರ್ಣವಾಗಿ ವಿಷ ಅಂತಕ್ಕಂಥದ್ದೇ ಇರುತ್ತೆ.
ಸೊ ಹಾಗಾಗಿ ಯಾವುದೇ ರೀತಿಯಾದಂಥ ಉಪಯೋಗ ಅನ್ನುವಂಥದ್ದು ಈ ಒಂದು ಜಾಲಿಯ ಮರದಿಂದ ನಮಗೆ ಸಿಗೋದಿಲ್ಲ. ಹಾಗಾಗಿ ದುರ್ಜನರಿಂದಲೂ ಸಹ ಯಾವುದೇ ಉಪಯೋಗ ಇಲ್ಲ. ಯಾಕೆ ಅಂತಂದ್ರೆ ಈಗ ಒಳ್ಳೆಯವರಾದ್ರೆ ನಮಗೆ ಅವ್ರ ಕಷ್ಟಕ್ಕೆ ಸಹಾಯಕ್ಕೆ ಬರ್ತಾರೆ, ಅಥವಾ ಅವ್ರು ಮೋಸ ಮಾಡಲ್ಲ, ವಂಚನೆ ಮಾಡಲ್ಲ, ಇದೆಲ್ಲ ಹೇಳ್ಬೋದು ನಾವು. ಅದೇ ದುರ್ಜನರಾದ್ರೆ ಅವ್ರ ಮನಸ್ಸು ತುಂಬಾ ಕೆಟ್ಟದ್ದೇ ಇರ್ತದೆ. ಈಗ ಜಾಲಿಯ ಮರದಿಂದ ನಾವು ಹೇಗೆ ದೂರ ಇರ್ತೀವೋ ಅಂತಹ ದುರ್ಜನರಿಂದಲೂ ಸಹ ನಾವು ದೂರ ಇರಬೇಕು ಅನ್ನುವಂಥದ್ದು ಈ ಒಂದು ಪದ್ಯಭಾಗದ ಒಂದು ಆಶಯವಾಗಿದೆ. ಇಲ್ಲೊಂದು ಚಿತ್ರವನ್ನ ನಾನು ತೋರಿಸ್ತಾ ಇದ್ದೀನಿ. ಇಲ್ಲೊಂದು ಹಂದಿ ಕಾಣಿಸ್ತಾ ಇದೆ ನಿಮ್ಗೆ, ಊರಿನಲ್ಲಿ ಮೇಯ್ತಾ ಇರ್ತಕ್ಕಂಥ ಹಂದಿ. ಅದೆಲ್ಲ ಇರ್ತಕ್ಕಂಥದ್ದನ್ನ ನೀವು ಗಮನಿಸಿ, ಕೊಳಚೆಯಲ್ಲಿದೆ. ಕೊಚ್ಚೆ ಅಂತಂದ್ರೆ ಅದಕ್ಕೆ ತುಂಬಾ ಇಷ್ಟ. ಸೊ ಅದ್ರ ಜೊತೆಗೆ ಇಲ್ಲಿ ಜಾಲಿಯ ಮರದ ಚಿತ್ರ ಅಂತಕ್ಕಂಥದ್ದನ್ನ ಕೂಡ ನಾನು ತೋರಿಸ್ತಾ ಇದ್ದೀನಿ. ಸೊ ಈಗ ನೆಕ್ಸ್ಟ್ ಪ್ಯಾರದಲ್ಲಿ ಅವ್ರು ಹೇಳ್ತಾರೆ, ಊರ ಹಂದಿಗೆ ಷಡ್ರಸಾನ್ನವನ್ನ ಇಕ್ಕಲು ಯಾವುದೇ ಪ್ರಯೋಜನವಿಲ್ಲ. ನೀವು ಊರ್ನಲ್ಲಿರ್ತಕ್ಕಂಥ ಹಂದಿಗಳಿರ್ತವೆ ಅಂತ ಇಟ್ಕೊಳ್ಳಿ, ಅವು ಯಾವಾಗ್ಲೂ ಅದ್ರ ಬೇಸಿಕ್ ಅವುಗಳ ಇಂಟೆನ್ಷನ್ ಏನಿರ್ತದೆ ಅಂದ್ರೆ, ನೀವೆಷ್ಟೇ ಊಟವನ್ನ ಹಾಕಿದ್ರು ಕೂಡ ರಚ್ಚು ಅಥವಾ ಏನು ಗಲೀಜು ಅಂತ ಏನಿರ್ತದೆ ಅದರ ಕಡೆನೇ ಅದ್ರ ಗಮನ ಇರ್ತದೆ. ಸೊ ಅದಕ್ಕೋಸ್ಕರ ಊರ ಹಂದಿಗೆ ಯಾವುದೇ ಷಡ್ರಸಾನ್ನ ಅಂದ್ರೆ ಮೃಷ್ಟಾನ್ನ ಭೋಜನ, ಒಳ್ಳೆಯ ಆಹಾರ ಅಂತಕ್ಕಂಥದ್ದನ್ನ ನೀಡಿದ್ರು ಅದಕ್ಕೇನು ಪ್ರಯೋಜನ ಇಲ್ಲ. ಯಾಕೆ ಅಂದ್ರೆ ಆ ಷಡ್ರಸಾನ್ನವನ್ನ ಕೊಟ್ಟರೂ ಸಹ ಅದರ ನಾರುವ ದುರ್ಗಂಧ ಮಾತ್ರ ಅದು ಬಿಡೋದಿಲ್ಲ. ದುರ್ಗಂಧ, ಕೆಟ್ಟ ಗಂಧ, ಬೆವರಿನ ಸ್ಮೆಲ್ ಅದರಲ್ಲಿ ಬರ್ತಾ ಇರ್ತದೆ ಈ ಒಂದು ಹಂದಿಯಲ್ಲಿ. ಸೊ ಅದು ಬಿಡೋದಿಲ್ಲ. ಅದೇ ರೀತಿನೇ ಘೋರ ಪಾಪಿಗಳಿಗೆ ತತ್ವಜ್ಞಾನವನ್ನ ಪೇಳಲು ಕ್ರೂರ ಕರ್ಮವ ಬಿಟ್ಟು ಸುಜನನಾಗುವನೇ. ನೋಡಿ ಎಂತಹ ಒಂದು ಒಳ್ಳೆ ಮಾತನ್ನ ಹೇಳ್ತಾರೆ. ಊರ ಹಂದಿಗೆ ಷಡ್ರಸಾನ್ನವನ್ನ ಇಟ್ರೆ ಅದು ಹೆಂಗೆ ದುರ್ಗಂಧ ಬಿಡೋದಿಲ್ವೋ, ಅದೇ ರೀತಿ ಒಬ್ಬ ಘೋರ ಪಾಪಿಗೆ ನೀವು ಹೋಗ್ಬಿಟ್ಟು ಎಷ್ಟೇ ತತ್ವಜ್ಞಾನ ಹೇಳಿ, ನೀನ್ ಸರಿ ಇಲ್ಲಪ್ಪ ನೋಡಿ, ಈ ತರ ಮಾಡ್ಬಾರ್ದು, ಹಾಗೆ ಮಾಡ್ಬಾರ್ದು, ಇದು ಒಳ್ಳೇದು ಅಂತ ಹೇಳಿ, ಇದು ಕೆಟ್ಟದ್ದು, ಇದನ್ನು ಮಾಡಬಾರ್ದು, ಇದು ಒಳ್ಳೇದು ಅಂತ ಹೇಳಿ, ನೀವು ಯಾವ್ದಾದ್ರು ಈ ಭಗವದ್ಗೀತೆ, ರಾಮಾಯಣ, ಮಹಾಭಾರತ ಏನೇ ಕಥೆಯನ್ನ ಅವ್ರಿಗೆ ಹೇಳಿ, ತತ್ವಜ್ಞಾನವನ್ನ ಏನೇ ಹೇಳಿ, ನೀವು ಮಾಡ್ತಿರೋ ತಪ್ಪು ಅಂತ ಅವರು ಖಂಡಿತ ಅವರು ಕೆಟ್ಟ ವಿಚಾರಗಳನ್ನ ಅವ್ರ ಮನಸ್ಸಿನಿಂದ ಬಿಡೋದಿಲ್ಲ. ಅವರು ಮಾಡುವಂತಹ ಕ್ರೂರ ಕರ್ಮ, ಕೆಟ್ಟ ಕೆಲಸ ಅನ್ನುವಂಥದ್ದನ್ನ ಬಿಟ್ಟು ಅವರು ಸುಜನನಾಗಲು ಸಾಧ್ಯವೇ? ಸುಜನ ಕುಜನ ಅಪೋಸಿಟ್ ವರ್ಡ್. ಸುಜನ ಅಂದ್ರೆ ಒಳ್ಳೆಯ ಜನ, ಕುಜನ ಅಂದ್ರೆ ಕೆಟ್ಟ ಜನ. ಅರ್ಥ ಆಗ್ತಾ ಇದೆಯಲ್ಲ? ಅವನು ಒಳ್ಳೆಯ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂತಂದ್ರೆ ಅವನೊಬ್ಬ ಆಲ್ರೆಡಿ ಘೋರ ಪಾಪಿ, ಕೆಟ್ಟವನು. ಅವನಿಗೆ ತತ್ವಜ್ಞಾನ ಹೇಳಿದ್ರೆ ಅವನು ಯಾವುದೇ ಕಾರಣಕ್ಕೂ ಅವನು ಕೆಟ್ಟದ್ದನ್ನ ಬಿಟ್ಟು ಒಳ್ಳೆಯವನಾಗೋದಕ್ಕೆ ಸಾಧ್ಯವೇ ಇಲ್ಲ. ಅಂತೆಯೇ ಇಲ್ಲೊಂದಷ್ಟು ವಿಚಾರ ಇನ್ನೊಂದಷ್ಟು ಹೇಳ್ತಾರೆ ನೋಡಿ. ತನ್ನಿಂದ ಉಪಕಾರ ತೋಟಕ್ಕಾದರೂ ಇಲ್ಲ, ಭಿನ್ನಾಣದ ಮಾತಿಗೆ ಕೊನೆಯೇ ಇಲ್ಲ, ಅನ್ನಕ್ಕೆ ಸೇರಿದ ಕುನ್ನಿ ಮಾನವರಂತೆ ಇನ್ನಿವರ ಕಾರ್ಯವೋ ಪುರಂದರ ವಿಠಲ, ಇನ್ನಿವರ ಕಾರ್ಯವೋ ಪುರಂದರ ವಿಠಲ. ತನ್ನಿಂದ ಒಂದ್ ಸ್ವಲ್ಪ ಕೂಡ ಉಪಕಾರ ಇಲ್ಲ. ಯಾರಿಂದ? ದುರ್ಜನರಿಂದ.
ಈ ದುರ್ಜನರಿಂದ ಒಂದ್ ಸ್ವಲ್ಪ ಕೂಡ ಉಪಕಾರ ಅನ್ನುವಂಥದ್ದು ಬೇರೆಯವ್ರಿಗಾಗಲ್ಲ. ಅವರೇನಿದ್ರು ಅವ್ರು ತಿನ್ನೋದು ಕುಡಿಯೋದು ಅವರೇನಿದೆ ಅವರ ಜೀವನ ಅದನ್ನೇ ನೋಡ್ತಿರ್ತಾರೆ. ಯಾರಿಗೆ ಬೇರೆಯವ್ರಿಗೆ ಕೆಟ್ಟದನ್ನೇ ಬಯಸ್ತಿರ್ತಾರೆ. ಅವರಿಂದ ಯಾವುದೇ ರೀತಿಯಾದಂಥ ಉಪಕಾರ ಒಂದ್ ಸ್ವಲ್ಪನೂ ಇಲ್ಲ. ಇನ್ನ ಅವರ ಭಿನ್ನಾಣದ ಮಾತಿಗಂತೂ ಸ್ವಲ್ಪವೂ ಕೊನೆನೇ ಇಲ್ಲ. ಅವರು ಇನ್ನು ಅವ್ರನ್ನ ಅವರೇ ಹೊಗಳ್ಕೊಳ್ತಾ ಇರ್ತಾರೆ. ಅವರ ವಯ್ಯಾರದ ಮಾತುಗಳು, ಭಿನ್ನಾಣದ ಮಾತುಗಳಿಗೆ ಕೊನೆನೇ ಇಲ್ಲ. ನಿಜವಾಗ್ಲೂ ಯಾರು ಒಳ್ಳೆಯವನಿರ್ತಾನೆ ಅವನು ಅಷ್ಟು ಮಾತಾಡಲ್ಲ. ಈ ದುರ್ಜನರು, ಕೆಟ್ಟ ಜನರು ಅವ್ರನ್ನ ಅವರೇ ಹೊಗಳ್ಕೊತಾ ಇರ್ತಾರೆ. ಅವ್ರು ಮಾಡಿರುವಂತಹ ತಪ್ಪುಗಳನ್ನೆಲ್ಲ ಸಮರ್ಥಿಸ್ಕೊಳ್ತಾ ಇರ್ತಾರೆ. ಅದನ್ನೇ ಹೇಳ್ತಾ ಇರೋದು, ಅವರ ಮಾತುಗಳಿಗಂತೂ ಕೊನೆ ಇಲ್ಲ. ಇನ್ನು ಅವರು ಹೆಂಗಿರ್ತಾರೆ ಅಂದ್ರೆ ಅನ್ನಕ್ಕೆ ಸೇರಿರುವಂತಹ ಕುನ್ನಿ ಮಾನವರಂತೆ. ಕುನ್ನಿ ಅಂದ್ರೆ ನಾಯಿಗಳು ಅಂತ. ಸೊ ನಾಯಿಗಳು ಅನ್ನಕ್ಕೆ ಸೇರಿದಾಗ ಹೆಂಗ್ ಕಚ್ಚಾಡ್ತಿರ್ತವೆ, ಇವರೂ ಸಹ ದುರ್ಜನರು ಸಹ ಅನ್ನಕ್ಕೆ ಸೇರಿದ ಕುನ್ನಿ ಮಾನವರಂತೆ ಇನ್ನಿವರ ಕಾರ್ಯವೋ ಪುರಂದರ ವಿಠಲ. ಅನ್ನಕ್ಕೆ ಈಗ ಯಾವುದೋ ಒಂದು ಮದುವೆ ಮನೆನೋ ಅಲ್ಲೋ ಇಲ್ಲ ನೀವು ನೋಡಿರ್ತೀರಾ. ಸೊ ಅಲ್ಲಿ ಯಾವ್ದಾದ್ರು ಒಂದು ನಾಯಿಗಳ ಗುಂಪು ಅನ್ನ ಹಾಕ್ತಾರೆ ಅಂತ ಹೇಳಿ ಕಾಯ್ತಿರ್ತವೆ. ಈ ಊಟದ ಎಲೆಗಳೆಲ್ಲ ಹಾಕ್ತವೆ, ಹೆಂಗ್ ಕಚ್ಚಾಡ್ತಿರ್ತವೆ ನೋಡಿ, ಒಂದ್ ಸ್ವಲ್ಪ ಕೂಡ ಅವಕ್ಕೆ ಪೇಷನ್ಸ್ ಅನ್ನುವಂಥದ್ದಿರಲ್ಲ. ಇದೇ ರೀತಿನೇ ದುರ್ಜನರು ಸಹ ಈ ನಾಯಿಗಳ ತರ ಪ್ರತಿದಿನ ಕಿತ್ತಾಡ್ತಿರ್ತಾರೆ, ಕಚ್ಚಾಡ್ತಿರ್ತಾರೆ. ಯಾವುದೇ ಕಾರಣಕ್ಕೂ ಅವರಿಂದ ಸಮಾಜಕ್ಕೆ ಒಂದು ಸ್ವಲ್ಪವೂ ಕೂಡ ಉಪಯೋಗ ಅನ್ನುವಂಥದ್ದು ಇಲ್ಲವೇ ಇಲ್ಲ ಅನ್ನುವಂಥದ್ದನ್ನ ಹೇಳ್ತಿದ್ದಾರೆ. ಈ ಮೂರು ಪದ್ಯಗಳು ಅಂತಕ್ಕಂಥದ್ದು ಜಾಲಿಯ ಮರದಂತೆ ಅನ್ನುವಂತಹ ಪದ್ಯ ಭಾಗದ ಸಂಪೂರ್ಣ ವಿಷಯ ಅಂತಕ್ಕಂಥದ್ದು ವಿದ್ಯಾರ್ಥಿಗಳೇ. ಸೊ ಹಾಗಾಗಿ ಈ ಒಂದು ಪದ್ಯದಿಂದ ನಮಗೆ ತಿಳಿದು ಬರ್ತಕ್ಕಂಥ ಸಾರಾಂಶ ಏನಪ್ಪಾ ಅಂತಂದ್ರೆ, ಖಂಡಿತ ನಾವು ದುರ್ಜನರನ್ನ ಯಾವತ್ತೂ ಸಹ ಏನ್ ಮಾಡಬಾರದು, ನಂಬಬಾರದು. ಅರ್ಥ ಆಗ್ತಾ ಇದೆಯಲ್ಲ? ಅವರಿಂದ ದೂರ ಇರಬೇಕು ನಾವು. ಅರ್ಥ ಆಯ್ತಲ್ಲ? ಸೊ ಅವರಿಂದ ಆದಷ್ಟು ಏನಿರ್ಬೇಕು, ದೂರವಿರಬೇಕು. ಇಲ್ಲದೆ ಇದ್ರೆ ನಮ್ಗೆ ಎಲ್ಲೋ ಒಂದು ಕಡೆಗೆ ಅವರಿಂದ ತೊಂದರೆ ಅಂತಕ್ಕಂಥದ್ದು ಆಗುತ್ತೆ. ಸೊ ಹಾಗಾಗಿ ದುರ್ಜನರು ಈ ಪದ್ಯದಲ್ಲಿ ದುರ್ಜನರನ್ನ ಜಾಲಿಯ ಮರಕ್ಕೆ ಹೋಲಿಕೆ ಮಾಡಿ ಹೇಳಿದ್ದಾರೆ. ಜಾಲಿಯ ಮರ ಅನ್ನುವಂಥದ್ದು ಹೇಗೆ ಒಂದ್ ಸ್ವಲ್ಪನೂ ಅದರ ಕಾಯಿ, ಹೂವು, ಹಣ್ಣು ಯಾವುದು ನಮಗೆ ಉಪಯೋಗಕ್ಕೆ ಬರಲ್ಲೋ, ಸಂಪೂರ್ಣವಾಗಿ ವಿಷವಿರುತ್ತೋ, ಅದನ್ನ ತಿಂದ್ರೆ ಹೇಗೆ ನಮಗೆ ತಿನ್ನಲು ಸಾಧ್ಯವಿಲ್ಲವೋ, ಯಾವುದೇ ಪ್ರಾಣಿ ಪಕ್ಷಿಗಳಿಗೂ ಮನುಷ್ಯರಿಗೂ ಉಪಯೋಗಕ್ಕೆ ಬರೋದಿಲ್ವೋ, ನಿಮ್ಮ ಸಮಾಜದಲ್ಲಿರ್ತಕ್ಕಂತಹ ದುರ್ಜನರು ಅಂದ್ರೆ ಕೆಟ್ಟ ಜನರು, ಘೋರ ಪಾಪಿಗಳು, ಅವರಿಂದನೂ ಸಹ ಯಾವುದೇ ಸಮಾಜಕ್ಕೆ ಒಂದು ಉಪಯೋಗ ಅನ್ನುವಂಥದ್ದು ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಸೊ ಆದ್ರಿಂದ ದಯಮಾಡಿ ಪ್ರತಿಯೊಬ್ಬರು ಸಹ ಈ ದುರ್ಜನರಿಂದ, ಕೆಟ್ಟ ಜನರಿಂದ ನೀವು ಅವರಿಗೆ ಬುದ್ಧಿ ಹೇಳೋ ಬದಲು ಅವರಿಂದ ದೂರ ಇದ್ರೇನೆ ನಮ್ಮ ಜೀವನ ತುಂಬಾ ಚೆನ್ನಾಗಿರ್ತದೆ ಅಂತಕ್ಕಂಥದ್ದನ್ನ ಹೇಳುವ ಮುಖಾಂತರ ಇಲ್ಲೊಂದು ಬಹಳ ಒಳ್ಳೆಯ ಒಂದು ವಿಷಯವನ್ನ ಸಮಾಜಕ್ಕೆ ನೀತಿಯ ಬೋಧನೆಯನ್ನ ಮಾಡಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದು. ಇದಿಷ್ಟಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮುಂದಿನ ಒಂದು ವಿಡಿಯೋದೊಂದಿಗೆ ಹಾಜರಾಗ್ತೀನಿ. ಧನ್ಯವಾದ, ಶುಭ ದಿನ. Take care and have a nice day. ಮುಂದಿನ ಒಂದು ವಿಡಿಯೋದಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ ಪ್ರತಿಯೊಂದನ್ನು ಸಹ ನಾನು ಹೇಳ್ತಾ ಇರ್ತೀನಿ. ಹಾಗಾಗಿ ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದ್ರೆ ಈಗಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ಆಲ್ ನೋಟಿಫಿಕೇಶನ್ ಅನ್ನು ಆನ್ ಮಾಡ್ಕೊಳ್ಳಿ. ಇದರಿಂದ ನಮ್ಮ ಮುಂದಿನ ಎಲ್ಲ ವಿಷಯಗಳು ಕೂಡ ಆದಷ್ಟು ಬೇಗ, ನಮ್ಮ ಮುಂದಿನ ಎಲ್ಲ ವಿಡಿಯೋಗಳು ನಿಮ್ಗೆ ಆದಷ್ಟು ಬೇಗ ಬಂದು ತಲುಪುತ್ತೆ. Thank you for watching.